ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯ ಸಂಪೂರ್ಣ ವಿವರ ನಾನಿಲ್ಲಿ ಕೊಡ್ತಾ ಇದ್ದೀನಿ. ಯಾವಾಗ ಪ್ರಾರಂಭ ಆಗುತ್ತೆ, ಒಂದೊಂದು ದಿನದ ವಿಶೇಷತೆ ಏನು ಅಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಮೊದಲಿಗೆ ನವರಾತ್ರಿ ಅಂದರೆ ಒಂಬತ್ತು ರಾತ್ರಿ ಅಂತ ಅರ್ಥ ಆಗುತ್ತೆ. ಅಂದರೆ ನವ ಅಂದರೆ ಒಂಬತ್ತು ರಾತ್ರಿಗಳು. ಸೊ ಒಂಬತ್ತು ರಾತ್ರಿಗಳು ಅರ್ಥ. ಈ ಒಂಬತ್ತು ದಿನಗಳು ಕೂಡ ನಾವು ದೇವಿ ದುರ್ಗಾ ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ಭಕ್ತಿ ಮತ್ತು ಸಂಭ್ರಮದಿಂದ ನಾವು ಆಚರಿಸ್ತೀವಿ. ಹಾಗಾಗಿ ನಾವು ನವರಾತ್ರಿ ಅಂತ ಕರಿತೀವಿ. ನವರಾತ್ರಿನಲ್ಲಿ ಎರಡು ಥರ ಬರುತ್ತೆ, ಒಂದು ಚೈತ್ರ ನವರಾತ್ರಿ, ಇನ್ನೊಂದು ಶರದ್ ನವರಾತ್ರಿ ಅಂತ ಬರುತ್ತೆ. ನಾವು ಜಾಸ್ತಿ ಶರದ್ ನವರಾತ್ರಿನ ಆಚರಿಸ್ತೀವಿ. ಇನ್ನು ನವರಾತ್ರಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಅಮಾವಾಸ್ಯೆ ಅಂದರೆ ಮಹಾಲಯ ಅಮಾವಾಸ್ಯೆ ಏನು ಬಂದಿದೆ ಅದಾದ ನಂತರ, ಅಂದರೆ ಸೆಪ್ಟೆಂಬರ್ ಇಂಬತ್ತು ಇಪ್ಪತ್ತೊಂದಕ್ಕೆ ಮಹಾಲಯ ಅಮಾವಾಸ್ಯೆ ಇರುತ್ತೆ. ಅದಾದ ಮೇಲೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಮಗೆ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಸೊ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಆದರೆ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ನವರಾತ್ರಿನ ನಾವು ಈ ವರ್ಷ ಸಡಗರದಿಂದ ಆಚರಿಸ್ತೀವಿ. ಈ ಒಂದೊಂದು ದಿನ ಅಂದರೆ ಒಂಬತ್ತು ದಿನಗಳ ಕಾಲ ಒಂದೊಂದು ದೇವಿಯ ಸ್ವರೂಪದಲ್ಲಿ ನಾವು ನವರಾತ್ರಿನ ಆಚರಿಸ್ತೀವಿ. ಅಂದರೆ ಮೊ ಒಂಬತ್ತು ರಾತ್ರಿಗಳನ್ನು ಮೂರು ಭಾಗಗಳನ್ನಾಗಿ ಮಾಡಿ ಮೂರು ದಿನ ಲಕ್ಷ್ಮೀ, ಮೂರು ದಿನ ಸರಸ್ವತಿ, ಇನ್ನು ಮೂರು ದಿನ ದೇವಿಯ ಪೂಜೆ ಅಂತ ನಾವು ಮಾಡ್ಕೋತೀವಿ. ಇನ್ನು ಒಂದು ಒಂದು ದಿನವೂ ಒಂದು ಒಂದು ದೇವಿಗೆ ನಾವು ರೂಪದಲ್ಲಿ ಆಚರಿಸ್ತೀವಿ. ಶೈಲಪುತ್ರಿ, ಬ್ರಹ್ಮಚಾರಿಣಿ ಪುತ್ರಿ, ಚಂದ್ರಘಟ, ಕುಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ವಿಜಯದಶಮಿ, ಈ ರೀತಿ ಒಂದೊಂದು ದಿನಾನೂ ಒಂದೊಂದು ರೀತಿಯಲ್ಲೇ ಆಚರಿಸ್ತೀವಿ. ಅಂದರೆ ಒಂದು ಶಕ್ತಿಯ ಮೂಲ, ಒಂದೊಂದು ದೇವರು ಒಂದೊಂದು ರೂಪ ಅಂತಲೇ ಹೇಳ್ಬೋದು. ಒಂದು ಶಕ್ತಿಯ ಮೂಲ ರೂಪ ಆದರೆ ತಪಸ್ಸು, ಶಾಂತಿ, ಧೈರ್ಯ, ಶಕ್ತಿ, ಸೃಜನಶೀಲತೆ, ಹಾಗೆ ವೈಭವ, ಯಶಸ್ಸು, ಸಿದ್ಧಿ, ಒಂದೊಂದು ದೇವಿಗೆ ಒಂದೊಂದು ಶಕ್ತಿಯ ರೂಪದಲ್ಲಿ ಆಚರಿಸ್ತೀವಿ. ಒಂದೊಂದು ಅಹಂಕಾರ ನಾಶ ಮಾಡೋದಾಗಿರ್ಬೋದು, ಶುದ್ಧತೆ ಅಥವಾ ಆಧ್ಯಾತ್ಮಿಕತೆ, ಸಂಪೂರ್ಣತೆ, ಸಿದ್ಧಿ, ಈ ರೀತಿ ಜಯ, ಈ ರೀತಿ ಒಂದೊಂದು ಪಾತ್ರ ಒಂದೊಂದು ದೇವಿಯಲ್ಲೂ ನಾವು ನೋಡಬಹುದಾಗುತ್ತೆ. ಒಂದೊಂದು ದಿನವೂ ಒಂದೊಂದು ರೀತಿಯಲ್ಲಿ ನಾವು ಆಚರಿಸ್ತೀವಿ. ಇನ್ನು ಪೂಜೆಗೆ ಹೂಗಳು ಅಷ್ಟೇ, ಒಂದೊಂದು ಹೂವು ಒಂದೊಂದು ದೇವರಿಗೆ ನಾವು ಅರ್ಪಿಸ್ಬೇಕಾಗತ್ತೆ. ಇನ್ನು ಒಂಬತ್ತು ನವರಾತ್ರಿಗಳಲ್ಲೂ ನಾವು ಒಂಬತ್ತು ಬಣ್ಣಗಳನ್ನು ನಾವು ದೇವಿಗೆ ಆಚರಿಸ್ಬೇಕಾಗುತ್ತೆ. ಇನ್ನು ಒಂಬತ್ತು ಬಣ್ಣ ಯಾವುದಂತ ನೋಡೋದಾದರೆ, ಅಂದರೆ ನವರಾತ್ರಿಯಲ್ಲಿ ಒಂಬತ್ತು ದಿನ ಬರುತ್ತಲ್ವ, ಆ ಒಂಬತ್ತು ದಿನಗಳ ಕಾಲವೂ ಸಹ ನಾವು ಒಂದೊಂದು ಬಣ್ಣ ನಾವು ಒಂದೊಂದು ದಿನ ಹಾಕೋಬೇಕಾಗತ್ತೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನಾವು ಬಿಳಿ ಬಣ್ಣ ಹಾಕೋಬೇಕಾಗತ್ತೆ. ಬಿಳಿ ಬಣ್ಣ ಸೆಪ್ಟೆಂಬರ್ ಇಪ್ಪತ್ತೆರಡು. ಇನ್ನು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಎರಡನೇ ದಿನ ಕೆಂಪು ಬಣ್ಣ ಹಾಕೋಬೇಕಾಗತ್ತೆ. ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ತೃತೀಯ ದಿನ, ಮೂರನೇ ದಿನ ಕಡು ನೀಲಿ ಹಾಕೋಬೇಕಾಗತ್ತೆ, ಅಂದರೆ ನೀಲಿ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೈದು ನಾಲ್ಕನೇ ದಿನ ಹಳದಿ ಬಣ್ಣ ಹಾಕೋಬೇಕಾಗತ್ತೆ. ಸೆಪ್ಟೆಂಬರ್ ಇಪ್ಪತ್ತಾರು ಪಂಚಮಿ ಅಂದರೆ ಐದನೇ ದಿನ ಹಸಿರು ಬಣ್ಣ ಹಾಕೋಬೇಕಾಗತ್ತೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೇಳು ಬೂದು ಬಣ್ಣ ನಾವು ಸೆಪ್ಟೆಂಬರ್ ಇಪ್ಪತ್ತೇಳು ಬೂದು ಬಣ್ಣ ಹಾಕಬೇಕು ಅಂದರೆ ಗ್ರೇ ಕಲರ್. ಸೆಪ್ಟೆಂಬರ್ ಇಪ್ಪತ್ತೆಂಟು ಕೇಸರಿ ಬಣ್ಣ ಅಂದರೆ ಆರೆಂಜ್ ಕಲರ್. ಸೆಪ್ಟೆಂಬರ್ ಇಪ್ಪತ್ತೊಂದು ಪಿಕಾಕ್ ಬ್ಲೂ ಅಂದರೆ ನವಿಲು ನೀಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಹಾಕೋಬೇಕಾಗುತ್ತೆ. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಗುಲಾಬಿ ಬಣ್ಣ ಅಥವಾ ಪಿಂಕ್ ಅಂತ ಕರಿತೀವಿ. ಅಂದರೆ ಕನ್ನಡದಲ್ಲಿ ಗುಲಾಬಿ ಅಂತ ಕೊಟ್ಟಿರ್ತಾರೆ ವೆಬ್ಸೈಟ್ಗಳಲ್ಲಿ, ಕನ್ಫ್ಯೂಸ್ ಆಗಬೇಡಿ, ಅದು ಪಿಂಕ್. ಅಕ್ಟೋಬರ್ ಒಂದು ನೆಕ್ಸ್ಟು ನೇರಳೆ ಬಣ್ಣ ಹಾಕೋಬೇಕಾಗತ್ತೆ. ನವರಾತ್ರಿಯ ಬಣ್ಣಗಳು ಇದಾಗಿದೆ. ಅಂದರೆ ಬಿಳಿ ಬಣ್ಣ, ಕೆಂಪು ಬಣ್ಣ, ನೀಲಿ ಬಣ್ಣ, ಹಳದಿ ಬಣ್ಣ, ಹಸಿರು ಬಣ್ಣ, ಬೂದಿ ಬಣ್ಣ, ಕೇಸರಿ ಬಣ್ಣ, ಈ ರೀತಿ ಬೇರೆ ಬೇರೆ ಬಣ್ಣಗಳು. ಆ ಬಣ್ಣಗಳಿಗೆ ಅದರದ್ದೇ ಆದಂತಹ ಒಂದು ವಿಶೇಷತೆಗಳಿದೆ. ಅದೇನು ಅಂತ ನೋಡೋಣ. ಬಿಳಿ ಬಣ್ಣ ಮೊದಲಿಗೆ ಶಾಂತಿ ಮತ್ತು ಶುದ್ಧತೆಯ ಸಂಕೇತ. ಈ ಬಟ್ಟೆ ಧರಿಸಿ ಪೂಜೆ ಮಾಡಿದ್ರೆ ಧಾರ್ಮಿಕ ಧಾರ್ಮಿಕ ಕಾರ್ಯಗಳಲ್ಲಿ ನಮಗೆ ಏಕಾಗ್ರತೆ ಬರುತ್ತೆ ಪೂಜೆ ಮಾಡೋದಕ್ಕೆ. ಇನ್ನು ಕೆಂಪು ಬಣ್ಣ, ಕೆಂಪು ಬಣ್ಣ ಅಂದರೆ ಕ್ರಿಯಾಶೀಲತೆ ಮತ್ತು ಉತ್ಸಾಹ, ಅಂದರೆ ಕ್ರಿಯೇಟಿವಿಟಿ ಮತ್ತು ನಮ್ಮಲ್ಲಿ ಯಾವಾಗಲೂ ಒಂದು ಚೈತನ್ಯ, ಖುಷಿ. ಸೊ ಈ ದಿನ ದೇವಿಗೆ ಪ್ರಿಯವಾದಂತಹ ಬಣ್ಣ ನಾವು ಕೆಂಪು ಬಣ್ಣನ ಹಾಕ್ಕೊಂಡು ಜ ಶಕ್ತಿ ಕೊಡು ಅಂತ ಬೇಡ್ಕೋಬೇಕಾಗುತ್ತೆ. ಇನ್ನು ನೀಲಿ ಬಣ್ಣ, ನೀಲಿ ಬಣ್ಣ ಅಂದರೆ ಆಕಾಶದ ಸಂಕೇತ. ಈ ಬಟ್ಟೆನ ಧರಿಸಿ ಪೂಜೆ ಮಾಡಿದ್ರೆ, ಈ ಕಲರ್ ಬಟ್ಟೆ ಧರಿಸಿ ಪೂಜೆ ಮಾಡಿದ್ರೆ ಸಂತೋಷ, ಸಮೃದ್ಧಿ, ಆಶೀರ್ವಾದ ದೊರೆಯುತ್ತೆ. ಇನ್ನು ನೀಲಿ ಬಣ್ಣ ನಾನು ಹೇಳ್ದಾಗೆ ಸಂತೋಷ, ಸಮೃದ್ಧಿ ಕೊಡುತ್ತೆ ಅಂತ ಹೇಳಿದೆ. ಇನ್ನು ಹಳದಿ ಬಣ್ಣ ಅಂತ ನೋಡೋದಾದರೆ ಇದು ವಾತ್ಸಲ್ಯದ ಸಂಕೇತ ಆಗಿರುತ್ತೆ. ಈ ಬಣ್ಣದ ಬಟ್ಟೆ ಧರಿಸಿದ್ರೆ ತುಂಬ ಶುಭ. ದೇವಿ ಆ ಆ ದಿನ ಅಂದರೆ ನಾನು ಯಾವ ದಿನ ಹಾಕೋಬೇಕು ಅಂತ ಹೇಳಿದ್ನಲ್ಲ, ಆ ದಿನ ಅದೇ ಕಲರ್ ಬಟ್ಟೆಯನ್ನು ಹಾಕೋಬೇಕಾಗುತ್ತೆ. ಇನ್ನು ಹಸಿರು ಬಣ್ಣ ಅಂತಂದರೆ ಎಲ್ಲ ನಮಗೆ ಪ್ರಗತಿ ಆಗಲಿ ಕೊಡಲಿ ಅಂತ, ಅಂದರೆ ಯಶಸ್ಸು ಕೊಡಲಿ ಅಂತ ಹಾಕ್ಕೊಂಡೋದು ಹಸಿರು ಬಣ್ಣ. ಜೀವನದಲ್ಲಿ ಸಂತೋಷನೂ ತಂದುಕೊಡುತ್ತೆ. ಇನ್ನು ಬೂದು ಬಣ್ಣ ಅಂತಂದರೆ ಸಮತೋಲನ, ಅಂದರೆ ಬ್ಯಾಲೆನ್ಸ್, ಜೀವನದಲ್ಲಿ ಸಮತೋಲನ ತುಂಬ ಮುಖ್ಯ. ಸೊ ಬೂದು ಬಣ್ಣನ ಹಾಕ್ಕೊಳ್ಳೋದ್ರಿಂದ ನಾವು ಒಂದು ಒಳ್ಳೆಯ ಶಕ್ತಿ ದೊರೆಯುತ್ತೆ. ಕೇಸರಿ ಬಣ್ಣ ನಿಮಗೆ ಪೂಜೆಯಲ್ಲಿ ಸಕಾರಾತ್ಮಕ ಶಕ್ತಿ, ಅಂದರೆ ಪಾಸಿಟಿವ್ ಎನರ್ಜಿ ನಿಮಗೆ ಯಾವಾಗಲೂ ಬಂದು ಬರಲಿ ಅಂತ ನಿಮಗೆ ಕೇಸರಿ ಬಣ್ಣ ಹಾಕೋಬೇಕಾಗತ್ತೆ. ಇನ್ನು ಪ್ರತಿದಿನವೂ ಒಂದೊಂದು ದೇವಿಯನ್ನು ನಾವು ಆರಾಧನೆ ಮಾಡಬೇಕಾಗತ್ತೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಟ್ಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಈ ರೀತಿ ನಾವು ದೇವಿಗಳ ರೂಪದಲ್ಲಿ ನಾವು ಆಚರಿಸ್ಬೇಕಾಗತ್ತೆ. ಒಂದೊಂದು ದೇವಿಗೆ ಅದರದ್ದೇ ಆದಂತಹ ವ್ಯಕ್ತಿತ್ವಗಳಿರುತ್ತೆ, ಅದರದ್ದೇ ಆದಂಥ ವಿಶೇಷ ವಿಶೇಷತೆಗಳಿರುತ್ತೆ. ಶೈಲಪುತ್ರಿ ಅಂದರೆ ಪರ್ವತ, ಶೈಲ ಅಂದರೆ ಅಂದರೆ ಪರ್ವತದ ಮಗಳು ಪುತ್ರಿ ಅಂತ. ಇದು ಪಾರ್ವತಿ ದೇವಿಯ ರೂಪದಲ್ಲಿ ನಾವು ಗೌರವ ನೀಡಬೇಕಾಗುತ್ತೆ. ಇನ್ನು ಬ್ರಹ್ಮಚಾರಿಣಿ ಎರಡನೇ ದಿನ ತುಂಬ ಕೋಪ ಕಡಿಮೆ ಮಾಡ್ಕೊಳ್ಳೋದ್ರ ಸಂಕೇತ. ದುರ್ಗಾದೇವಿ ರೂಪವನ್ನು ಬ್ರಹ್ಮಚಾರಿಣಿ ರೂಪದಲ್ಲಿ ಆಚರಿಸ್ತೀವಿ. ಇನ್ನು ಚಂದ್ರಘಟ, ಇನ್ನು ಚಂದ್ರಘಟ ಮೂರನೇ ಗಣ್ ಕಣ್ಣು ಹೊಂದಿರ್ತಾರೆ ಅಂತ ಒಂದು ನಂಬಿಕೆ ಇದೆ. ಇದು ದುಷ್ಟ ರಾಕ್ಷಸರುಗಳು ವಿರುದ್ಧ ಹೋರಾಡಿರ್ತಾರೆ ಚಂದ್ರಘಟ. ಸೊ ಈ ಸಮಯದಲ್ಲಿ ನೀವು ಮಲ್ಲಿಗೆ ಹೂಗಳನ್ನು ಬಳಸ್ಬೋದು. ಇನ್ನು ಕೂಷ್ಮಾಂಡ, ಇನ್ನು ಕೂಷ್ಮಾಂಡ ಎಲ್ರಿಗೂ ಶಕ್ತಿ ಕೊಡ್ತಾರೆ. ಇನ್ನು ಸ್ಕಂದಮಾತ, ಸ್ಕಂದಮಾತ ಬುಧ ಗ್ರಹ ಏನಿರುತ್ತೆ ಅದಕ್ಕೆ ಅರ್ಪಣೆ ಮಾಡಿ ಅರ್ಪಣೆ ಮಾಡಿರೋ ಥರ ನಮಗೆ ಒಂದು ಒಳ್ಳೆಯದಾಗತ್ತೆ. ಇನ್ನು ಕಾತ್ಯಾಯಿನಿ ಷಷ್ಠಿ ಇರೋದ್ರಿಂದ ಒಳ್ಳೆ ರಾಕ್ಷಸನನ್ನು ಸೋಲಿಸಿರ್ತಾರೆ. ಸೊ ಆ ದಿನ ಪೂಜೆ ಮಾಡಿದ್ರೆ ದಾಂಪತ್ಯ ಚೆನ್ನಾಗಿರುತ್ತೆ, ಕುಟುಂಬ ಜೀವನದಲ್ಲಿ ನೆಮ್ಮದಿ ಇರುತ್ತೆ. ಇನ್ನು ಕಾಲರಾತ್ರಿ ದುಷ್ಟಶಕ್ತಿಗಳ ವಿರುದ್ಧ ಓಡಾಡಿರ್ತಾರೆ. ಸೊ ಹಾಗಾಗಿ ಏನು ಅತ್ಯಂತ ವಿನಾಶಕಾರಿ, ಯಾ ಕೆಟ್ಟದ್ದನ್ನು ವಿನಾಶ ಮಾಡೋದ್ರಲ್ಲಿ. ಇನ್ನು ಶನಿ ಹಾಗೂ ಅಷ್ಟೇ ತುಂಬ ಅಚ್ಚುಮೆಚ್ಚು. ಇನ್ನು ಮಹಾಗೌರಿ, ಮಹಾಗೌರಿ ಇದು ಏನಂತಂದರೆ ಪೂಜೆ ಮಾಡಿದ್ರೆ ಕನ್ಯಾ ಹುಡುಗಿಯರಿಗೆ ಏನು ಒಳ್ಳೆಯದಾಗತ್ತೆ ಅಂತ ತುಂಬ ನಂಬಿಕೆ ಇದೆ. ಇನ್ನು ಸಿದ್ಧಿದಾತ್ರಿ, ಸಿದ್ಧಿದಾತ್ರಿ ಎಲ್ಲ ಆಸೆಗಳನ್ನು ಈಡೇರಿಸುವ ಶಕ್ತಿ ಕೊಡ್ತಾರೆ. ಇನ್ನು ನವರಾತ್ರಿಯಲ್ಲಿ ಒಂಬತ್ತು ದಿನಗಳಲ್ಲಿ ಮೊದಲ ಮೂರು ದಿನ ಶಕ್ತಿಗೆ ಪೂಜೆ ಮಾಡೋಕ್ಕಾಗುತ್ತೆ, ಶಕ್ತಿ ಅಂತ ನಂಬಿ ಪೂಜೆ ಮಾಡೋಕ್ಕಾಗುತ್ತೆ ದುರ್ಗಾ ಶಕ್ತಿಯನ್ನು. ಇನ್ನು ನಂತರ ಮೂರು ದಿನ ಲಕ್ಷ್ಮೀ ದೇವರನ್ನು ಪೂಜೆ ಮಾಡಬೇಕಾಗುತ್ತೆ. ಇನ್ನು ಕೊನೆ ಮೂರು ದಿನಗಳನ್ನು ಜ್ಞಾನ ಕೊಡುವಂಥ ಸರಸ್ವತಿ ದೇವಿಯನ್ನು ಪೂಜೆ ಮಾಡಬೇಕಾಗುತ್ತೆ. ಒಂಬತ್ತು ದಿನಗಳಲ್ಲಿ ನಾನು ಹೇಳ್ದಾಗೆ ಈ ಒಂಬತ್ತು ದೇವರನ್ನು ಪೂಜಿಸಿ ನಂತರ ನಿಮಗೆ ಸೆಪ್ಟೆಂಬರ್ ಮೂವತ್ತು ನಾನು ಹೇಳ್ದಾಗೆ ಸಿದ್ಧಿದಾತ್ರಿ ಮಹಾನವಮಿ ಪೂಜೆ ಆದಮೇಲೆ ಅಕ್ಟೋಬರ್ ಒಂದು ಆಯುಧ ಪೂಜೆ ಮಾಡಬೇಕಾಗುತ್ತೆ. ಮನೆಯಲ್ಲಿರುವ ಎಲ್ಲ ವಸ್ತುಗಳಿಗೆ ನೀವು ಪೂಜೆ ಮಾಡಬೇಕಾಗುತ್ತೆ. ಆಯುಧ ಪೂಜೆ ನಿಮ್ಮ ಮನೆಯಲ್ಲಿ ಟಿ ವಿ, ಫ್ರಿಡ್ಜ್ ಅಥವಾ ಯಾವುದೇ ಒಂದು ವಸ್ತುಗಳನ್ನು ಇದ್ರೂ ಅದಕ್ಕೆ ಪೂಜೆ ಮಾಡ್ತಾರೆ. ಆಯುಧ ಪೂಜೆ ಅಂದರೆ ಗಾಡಿ, ವಾಹನಗಳು ಎಲ್ಲದಕ್ಕೆ ಆಯುಧ ಪೂಜೆ ಮಾಡ್ತಾರೆ. ಇನ್ನು ಅಕ್ಟೋಬರ್ ಎರಡು ವಿಜಯದಶಮಿ, ಅವತ್ತು ದಸರಾ ಅಂತಲೂ ಸಹ ಮಾಡ್ತಾರೆ. ಇದನ್ನು ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಎಲ್ಲ ಕೆಟ್ಟದ್ದು ಹೋಗಿ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಒಂದು ನಂಬಿಕೆ ಇದೆ. ಆ ದಿನಗಳಲ್ಲಿ ಆ ದೇವರಿಗೆ ಆ ಬಣ್ಣದ ಉಡುಪುಗಳನ್ನು ಧರಿಸಿ ಇಷ್ಟವಾಗಿರುವ ಹೂಗಳನ್ನು ಇಟ್ಟು ಪೂಜೆ ಮಾಡಿ. ಇನ್ನು ಆ ದಿನ ಅಖಂಡ ದೀಪವನ್ನು ಹಚ್ಚೋದು ತುಂಬ ವಾಡಿಕೆ ಇದೆ. ಅದನ್ನು ಹೇಗೆ ಹಚ್ಚಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. Thank you so much.